ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಏನೋ ನಿನ್ನ ಹೆಸರು?
ಯಶೋ.
ನಿನ್ನ ಸಿನಿಮಾದಲ್ಲಿ ಹಾಕ್ಲಾ? ಸಿನಿಮಾದಲ್ಲಿ ಕಳಿಸ್ಲ ನಿನ್ನ? ನೀನು ಹೀರೋ ಆಗ್ತೀಯಾ ವಿಲನ್ ಆಗ್ತೀಯಾ?
ಸಿಂಹ ಆಗ್ತೀನಿ.
ಸಿಂಹ ಆಗ್ತೀಯಾ? ನಿಜ? ಏನು ನಿನ್ನ ಹೆಸರು?
ಯಶೋ.
ಯಶು, ರಾಕಿಂಗ್ ಸ್ಟಾರ್ ಯಶ. ಹೌದಾ? ತಿಂಡಿ ಮಾಡ್ದಾ?
ಇಲ್ಲ.
ಯಾಕೆ ಯಾಕೆ ತಿಂಡಿ ಮಾಡಿಲ್ಲ?
ಗೊತ್ತಿಲ್ಲ.
ತಿಂಡಿ ಮಾಡ್ತೀಯಾ? ಕೊಡಿಸ್ಲಾ? ಒಂದು 10 ನಿಮಿಷ ವೇಟ್ ಮಾಡ್ತೀಯಾ? ಇಬ್ಬರು ಹೋಗೋ ಜೊತೆಗೆ ತಿಂಡಿ ತಿನ್ನೋಕ್ಕೆ, ಸರಿನಾ? ಇರು ಒಂದು 10 ನಿಮಿಷ.
ಡ್ಯಾನ್ಸ್ ಮಾಡ್ಬೇಕು.
ಡ್ಯಾನ್ಸ್ ಮಾಡ್ಬೇಕಾ? ನಾನು ಡ್ಯಾನ್ಸ್ ಬರಲ್ಲ ಕಣ ನನಗೆ ಮಾಡೋಕ್ಕೆ.
ನಾನ್ ತಿನ್ನ ಜಿಲಾಬಿ ನಿನ್ಗೆ ಯಾಕೆ ತಿಕಾವ್ರಿ?
ಹಾಂ, ಬೀಳು ಸ್ಟೆಪ್ಪು ಹಾಕೋ. ಹಾಂ, ನೆಕ್ಸ್ಟು
ನಾನ್ ಕುಡಿ ಎಳ್ಳೀರು, ನಾನ್ ಕುಡಿ ಎಳ್ಳೀರು, ನಿಂಗೆ ಯಾಕೆ ಕಳ್ಳೀರು?
ಬೀಳು ಸ್ಟೆಪ್ಪು. ಹಂಗೆ ನೆಕ್ಸ್ಟ್ ಸ್ಟೆಪ್ ಹೇಳ್ತಾ ಇರ್ಬೇಕು, ನಿಂತ್ಕೋಬಾರ್ದು.
ಕೊಲ್ ಮೇಲ್ ಕಲ್ಲು ಹೀರಪ್ಪನ್ ತುಲ್ಲು, ಕೊಲ್ ಮೇಲ್ ಕಲ್ಲು ಹೀರಪ್ಪನ್ ತುಲ್ಲು.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಾನ್ ತಿನ್ನ ಜಿಲಾಬಿ ನಿನ್ಗೆ ಯಾಕೆ ತಿಕಾವಲಿ?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ನಾನ್ ತಿನ್ನ ಎಗ್ರೆಸು ನಿಂಗೆ ಯಾಕೆ ತಿಕಾವ್ರಿ?
ಸಾಕು ಬಿಡು, ಸಾಕು ಸಾಕು. ಕಬ್ಬಣ ಗಿಬ್ಬಣ ಏನಾದ್ರು ಕೊಡ್ಲ ಕೈಗೆ? ಆಯ್ತು ಬಾ, ನಿಂಗೆ ಏನು ಬೇಕು? ಬ್ಯಾಟ್ ಬೇಕಾ? ಏನು ಬೇಕು ನಿನಗೆ? ಮಳೆ ಬತ್ತೈತೆ ಗುರು, ನಿಮಿಷ ಇರ. ಮಳೆ ಬತ್ತೈತೆ ಕಣ್ಣ, ಇರ್ಲ ಇರ್ಲ. ಏನು ನಿನ್ನ ಹೆಸರು? ಯಶ. ನೋಡು ಹಂಗೆ ಸ್ಮೈಲ್ ಮಾಡು, ಸ್ಮೈಲ್ ಮಾಡು, ಸ್ಮೈಲ್ ಮಾಡ. ಹಂಗೆ ಏನಾದ್ರು ಲುಕ್ ಕೊಡ್ಲಾ? ಫೇಮಸ್ ಆಗ್ತೀಯ ಈಗ ನೀನು. ನಮ್ಮ ಹುಡುಗನಿಗೆ ಬ್ಯಾಟ್ ಬಾಲ್ ಬೇಕಂತ ಬಾಗುರು ಕೊಡ್ಸೋ ಬಾತ್ಲಾಗೆ. ಇಟ್ಕೊ, ಹತ್ಕೋ, ಕೂತ್ಕೋ. ನಾಷ್ಟ ಮಾಡಿಲ್ಲ ಬೇರೆ ಅಂತೀಯ. ಇಟ್ಕೋ, ಹಿಂಗೆ ಇಟ್ಕೊಂಡಿರ್ಬೇಕು. ಇಲ್ಲಿ ಇಲ್ಲಿ ಇಟ್ಕೋ ಲಾಸ್ಟಲ್ಲಿ. ಇಟ್ಕೊಂಡ ಎಲ್ಲಿ ಬ್ಯಾಟ್ ಅಂಗಡಿ?
ತಿರ್ಸ್ಕೊಳ್ರಿ ಹಿಂಗೋದ್ರೆ
ಎಲ್ಲೋ ಹಿಂಗೆ ಹೋಗ್ಬಿಟ್ಟು
ಐತಲ್ಲ, ಇದೆ ಅಲ್ಲೈತಲ್ಲ.
ಇಲ್ಲಿ ಪಕ್ಕದಲ್ಲಿ ಮಾಲ ಐತಲ್ಲ, ಮಾಲಲ್ಲ? ಹ್ಞೂ ಸರಿ ಆಯಿತು ಇರು. ಆಯಿತು, ಹಿಂಗೆ ಹಿಡ್ಕೋ ಇದನ್ನ, ಹಿಂಗೆ ಹಿಡ್ಕೋಬೇಕು. ಇರೋ, ನಮ್ಮ ಹುಡುಗ ಬ್ಯಾಟ್ ಬೇಕಂತ ಕರ್ಕೊಂಬಂದವ್ನು ಇಲ್ಲಿಗೆ.
ಏನು
ಬ್ಯಾಟ್ ಯಾವ ಕಡೆ ಸಿಗುತ್ತಣ್ಣ? ಬ್ಯಾಟ್ ಯಾವ ಕಡೆ ಸಿಗುತ್ತೆ? ಬ್ಯಾಟ್ ಬ್ಯಾಟ್
ಮೇಲೆ ಸಿಕ್ಕುತ್ತೆ. ಇದು ಬ್ಯಾಗ್ ಇಲ್ಲಿ ಇಟ್ಟು.
ಬ್ಯಾಗ್ ಇಡಬೇಕಾ? Okay okay.
ಇದೇನು ಕ್ಯಾಮರಾ ಇಲ್ಲಿ.
ಕ್ಯಾಮ್ ಎಲ್ಲಿ ಇಡಬೇಕು? ಇಲ್ಲ ಜೋಪಾನ, ಕಾಸ್ಟ್ಲಿ ಇದೆ ಐಟಮು. ಏ ಎಲ್ಲೋದ್ಲಲ್ಲೇ ಇರ.
ಯಾವ್ದಲ್ಲ ಇದು ಮಾರ್ಟು? ಹಾಂ, ಯಾವುದು ತಗೋ, ಎಲ್ಲೈತೆ ನೋಡು. ಆಯ್ತಾ? ಚಿಕ್ಕ ತಗೊಳಪ್ಪ, ಆಮೇಲೆ ಎದೆ ಮೇಲೆ ಹಾಕೊಂಡ್ಬಿಟ್ಟು ಆಡೋಕೆ ಹೋಗಿ. ಅದು ಹಳೇದು ಕಣ, ತಗೋ. ಯಾವ ತಗೋತೆ? ಹೊಸದು ಬ್ಯಾಟ್ ಕೊಟ್ಬಿಡಿ ಅದು ಹುಡುಗ. ಇರೋ ಕೊಡ್ತಾರೆ ಅವರು.
ಇದೇ ಚೆನ್ನಾಗೈತೆ ಅಣ್ಣ.
ಅದು ಹಳೇದು ಕಣೋ, ಹೊಸದು ಕೊಡಿ, ಚಿಕ್ಕದು ಕೊಡಿ, ಚಿಕ್ಕದು ಅಷ್ಟು ದೊಡ್ಡದು ಬೇಡ.
ಅದೇ ಕೊಡೋಣ, ಇದೇ ತಗೋಣ.
ಇರೋ ಇರೋ ಕೊಡ್ತಾರೆ ಇರೋ. ಅಷ್ಟು ದೊಡ್ಡದು ಆಡಲ್ಲ ಭಯ ಅವನು. ಇನ್ನೂ ಚಿಕ್ಕದು ನೋಡ್ರಿ ಮಕ್ಕಳದು. ಹ್ಞೂ, ಅದೇ ಎತ್ತರಿಕ ಅದು ಐತ್, ಅದೈತಲ್ಲ ಅದು. ಹಾಂ, ಎತ್ರಿ ಅದು. ಹಾಂ ತಳ, ಕರೆಕ್ಟಾಗಿ ಆಯ್ತು ನೋಡಿ ನಿನಗೆ. ತಗೋ. ಏನು ಬಾಲ್ ಬಾಲ್ ಐತಾ ಇಲ್ವಾ? ಜೋಬಲ್ ಐತಾ? ಹ್ಞೂ ಸರಿ.
ಕಾರಿಕ್ ಬಲ ಆಡ್ಬೇಕಿದು ಚೆನ್ನಾಗೈತೆ.
ಹ್ಞೂ ಆಯಿತು, ಸಾಕಾ?
ಹಾ
ಬೇರೆ ಏನಾದರೂ ಬೇಕಾ? ಸಾಕು ಬಾ, ಜಾಸ್ತಿ ತಗೊಂಡ್ರೆ ಆಮೇಲೆ ಕಳ್ಕೊಂಬಿಡ್ತೀಯ. ನಡಿ ಕೆಳಗೆ ಹೋಗವ, ಬಿಲ್ ಮಾಡ್ಸೋಣ. ಮತ್ತೇನೆಲ್ಲ ಬೇಕು ನಿಂಗೆ?
ಇತ್ತ ಅಣ್ಣ, ಚೆನ್ನಾಗೈತೆ ಬಾಲ್, ಚೆನ್ನಾಗೈತೆ.
ಬಾಲ್ ಬೇಕಾ? ಅದು ಆಡಕ್ಕೆ ಬರಲ್ಲ ಕಣ, ಕ್ರಾಕು.
ತಗೋಣ. ಟ್ರ್ಯಾಕು ಇದು ಆಡ್ಬೋದು.
ಟೆನ್ನಿಸ್ಸು ಇದು ಸಿಂಗಲ್ ಟೆನ್ನಿಸ್ ಅಲ್ವಾ ಭಯ್ಯ? ನೋಡ್ರಿ,
97.
ಅಲ್ಲ ಸಿಂಗಲ್ ಟೆನ್ನಿಸ್ ಅಲ್ವಾ ಇದು?
ಟೆನ್ನಿಸು
ಇದು ತಗೋ, ಇದು ಚೆನ್ನಾಗೈತೆ ನೋಡಿ ಮೆತ್ತಿಗೆ.
ಆಯ್ತು.
ತಗೋ ಇಟ್ಕೋ, ನಡಿ ಆಯ್ತು ಹೋಗವ.
One number, one same.
ಒಂದು ನಿಮಿಷ ಇರು, ಬಾ ಹೋಗವ ನಿಧಾನಕ್ಕೆ.
Thank you ಅಣ್ಣ.
ಕಾಸು ಕೊಡ್ಬೇಕೀಗ ಅದ್ರದ್ದು.
ಕೊಡಲಿ. ಸುಡಿ ಸುಡಿ ನೀರು.
ಸರ್ ಹಂಗೆ ಅದೊಂದು ಬಿಲ್ ಇರಲ್ಲ ಸರ್. Thank you. ಚೆನ್ನಾಗಾಯ್ತಾ? ಆಯಿತು ನಡಿ. ನಾಷ್ಟ ಮಾಡ್ತೀಯಾ? ನಾಷ್ಟ ನೋಡಿಲ್ಲ, ನಾಷ್ಟ ಎಲ್ಲಿ ಮಾಡ್ತೀಯಾ? ಅಲ್ಲ ನಡಿ. ಹತ್ತಿದ್ಯಾ?
ನಾನು
ಯಾರವನು ಗುರ್ತಿಡ್ತೀರಾ? ಬರ್ತಾನಿರೋ ಬರ್ತಾನಿರೋ.
ಅಣ್ಣ.
ತಗೊಳ್ಳೋ ಬ್ಯಾಟು, ಬ್ಯಾಟ್ ಬ್ಯಾಟ್ ತಗೋ ನಡಿ. ಆಯಿತು, ನಾವು ಕಸ್ಟಮರ್ ಕಣ್ ಯಾಕಲ್ಲ ಅವ್ನು ತಿಂಡಿ ಕೊಡಿ, ಏನು ಬೇಕು ನೋಡಿ. ಏನು ತಗೊಂತೀಯ?
ಇಡ್ಲಿ ತಿಂತೀಯಾ, ಚಿತ್ರಾನ್ನ ತಿಂತೀಯಾ?
ಏನು ತಿಂತೀಯ ಹೇಳು.
ನಿನ್ ಬ್ಯಾಗ್ ಕೆಳಗಿಳಿಸು, ನಾಯಿ ಗೊತ್ತಲ್ಲ ಸುಬ್ಬಿ ನಮ್ಮಳು. ಎದ್ಕತ್ತಳ್ಳಿ ನೋಡಿತೀಯ ಅಂತ ಪಾರ್ಸಲ
ಬಾಲಲ್ಲಿಟ್ಟೆ ಆಯಿತಾ? ಹ್ಞೂ ಸರಿ ತಗೋ, ಏನು ಬೇಕು ತಗೋ ನಾಷ್ಟ.
ಸರ್, ಪಾರ್ಸಲ.
ಇಲ್ಲ ಕೊಟ್ಬಿಡಿ, ಇಲ್ಲ ಇಲ್ಲೇ ತಿಂತೀಯ, ಮನೆಗೆ ತಗೊಂಡು ಹೋಗ್ತೀಯಾ?
ಇಲ್ಲ ತಿಂತೀನಿ.
ನೀವು ತಿನ್ಕೋ ಹೋಗು.
ಏನು ವಿಡಿಯೋ ಮಾಡ್ತಾ ಇದ್ದೀಯ?
Instagram ಹೊರಡ್ಲ ನಾನು, ತಿನ್ಕೋ ಸರಿನಾ?
ಬೈಕ್ ಎಲ್ಲ.